Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಮದ್ದೂರ್ಗೆ ಹೋಗ್ತಾ ಇದ್ವಿ. ಇದು ಸಂಡೇ, ಮಂಡೇ, ಟ್ಯೂಸ್ಡೇ 3 ಡೇಸ್ದು ವ್ಲಾಗ್ ಆಗಿರುತ್ತೆ. ನಾವು ಮದ್ದೂರ್ಗೆ ಹೋಗ್ಬೇಕಾದ್ರೆ ಕ್ಯಾಪ್ಚರ್ ಮಾಡಿದಂಥ ವಿಡಿಯೋ ಇದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಸೂರ್ಯ ಮುಳುಗೋ ಹೊತ್ತು ಇದು. ನಾವು ಮದ್ದೂರ್ಗೆ ರಿಸೆಪ್ಷನ್ಗೆ ಹೋಗ್ತಾ ಇದ್ವಿ, ಮತ್ತೆ ಅಲ್ಲೇ ಸ್ಟೇ ಆಗಿ ಮದುವೆ ಕೂಡ ಮುಗಿಸ್ಕೊಂಬರೋಣ ಅಂತ ಹೋಗ್ತಿದ್ವಿ. ಯಾಕೆ ಅಂತಂದ್ರೆ ಇದು ಕ್ಲೋಸ್ ರಿಲೇಟಿವ್ ಆದ್ರಿಂದ ನಮಗೆ ಹೋಗಿ ಬಂದು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಮದ್ದೂರಿಂದ ಬ್ಯಾಂಗ್ಳೂರ್ಗೆ ಬರಬೇಕು, ಮತ್ತೆ ಬೆಳಗ್ಗೆ ಬರಬೇಕು ಅಂದ್ರೆ ಆಗೋದಿಲ್ಲ, ಮಕ್ಕಳು ಬೇರೆ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ರೂಮ್ಸ್ ಎಲ್ಲ ಬುಕ್ ಮಾಡಿಕೊಂಡು ಅಲ್ಲೇ ಸ್ಟೇ ಆಗಿಬಿಟ್ಟು ನಾವು ಮದುವೆ ಮುಗಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ನನಗೂ ಸ್ವಲ್ಪ ಭಯ ಇತ್ತು, ಈ ಹೀಟಲ್ಲಿ ಈ ಬೇಸಿಗೆಲಿ ಅಮೂಲ್ನ ಹೇಗಪ್ಪ ಕರ್ಕೊಂಡು ಹೋಗೋದು ಅಂತ. ಬಟ್ ಫ್ಯಾಮಿಲಿ ಎಲ್ಲ ಇದ್ರಲ್ವಾ, ಸೊ ನೋಡ್ತಾರೆ ಅನ್ನೋದಕ್ಕೋಸ್ಕರ ನಾನು ಕೂಡ ಒಪ್ಕೊಂಡಿದ್ದೆ. ನಾವು ಹೈವೇಲಿ ಹೋಗ್ಬೇಕಾದ್ರೆ ಮದ್ದೂರು ಟು ಬ್ಯಾಂಗ್ಳೂರ್ ಹೋಗೋ ರೋಡ್ ಅಂತೂ ತುಂಬ ರಶ್ ಇತ್ತು. ನಾವು ಬ್ಯಾಂಗ್ಳೂರ್ ಟು ಮದ್ದೂರ್ ಹೋಗ್ತಾ ಇದ್ವಲ್ಲ, ತುಂಬ ಖಾಲಿ ಖಾಲಿ ಇತ್ತು. ಯಾಕಂದ್ರೆ ವೀಕೆಂಡಲ್ಲಿ ಎಲ್ಲರೂ ಬ್ಯಾಕ್ ಟು ಹೋಮ್ ಅಂತ ಅನ್ಸುತ್ತೆ, ಎಲ್ಲ ಫುಲ್ ರಶ್ ಇತ್ತು ಆ ಕಡೆ ರೋಡ್ ಅಂತೂ. ಫೈನಲಿ ನಾವಂತೂ ರೆಡಿಯಾಗಿ ರಿಸೆಪ್ಷನ್ಗೆ ಬಂದ್ವಿ, ಮತ್ತೆ ಎಲ್ಲ ಎಂಜಾಯ್ ಮಾಡಿದ್ವಿ. ಅದಾದ್ಮೇಲೆ ಕೂತ್ಕೊಂಡು ರೆಸ್ಟ್ ಮಾಡ್ತಿದ್ವಿ. ಅರೌಂಡ್ 10 o'clock ಅಂತ ಅನ್ಸುತ್ತೆ. ಅಮ್ಮ ಎಲ್ಲ ಕೂತ್ಕೊಂಡಿದ್ರು. ಅಮ್ಮಗಂತೂ ಫುಲ್ ನಿದ್ರೆ ಬಂದ್ಬಿಟ್ಟಿತ್ತು ಅವಳಿಗೆ. ಊಟ ಇನ್ನೂ ಮಾಡಿಸಿರ್ಲಿಲ್ಲ, ತುಂಬ ಲೇಟ್ ಆಗ್ಬಿಟ್ಟಿತ್ತು. ರೂಮ್ಗೆ ಹೋಗ್ಬಿಟ್ಟು ಮಾಡ್ಸೋಣ ಅಂತ ಹೇಳ್ಬಿಟ್ಟು ಫ್ರೂಟ್ಸ್ ತಿನ್ಸಿದ್ದೆ ಅವಳಿಗೆ. ಆದರೂ ಅವಳಿಗೆ ನಿದ್ದೆ ಬರ್ತಾ ಇತ್ತು. ನಾನೇ ಮಲಗಿಸಿರ್ಲಿಲ್ಲ, ಸ್ವಲ್ಪ ಏನಾದರೂ ತಿನ್ಲಿ ಅಂತ. ಜರ್ನಿ ಮಾಡಿ ಟಯರ್ಡ್ ಕೂಡ ಆಗ್ಬಿಟ್ಟಿತ್ತು ಅವಳಿಗೆ. ಅಮ್ಮನ ಎತ್ಕೊಂಡಿರೋದು ನಮ್ಮಮ್ಮ, ಬ್ಲೂ ಕಲರ್ ಸ್ಯಾರಿ ಹಾಕೊಂಡಿದ್ದಾರಲ್ಲ ಅವರು. ಮತ್ತೆ ಗ್ರೀನ್ ಕಲರ್ ಸ್ಯಾರಿ ಹಾಕೊಂಡಿರೋದು ನಮ್ಮ ದೊಡ್ಡಮ್ಮ ಇವರು. ನಾವು ಯಾವುದೇ ಫಂಕ್ಷನ್ ಆಗಲಿ ಎಲ್ಲೇ ಹೋಗ್ಬೇಕಾದ್ರೂ ನಾವು ಯಾವಾಗಲೂ ಜೊತೆಲೇ ಹೋಗೋದು. ನಾವು ಒಂದು 2 ಕಾರಲ್ಲಿ ಫುಲ್ಲು ಫಿಲ್ಲಪ್ ಆಗಿ ಹೋಗ್ತೀವಿ. ತುಂಬ ಚೆನ್ನಾಗಿರತ್ತೆ, ತುಂಬ ಎಂಜಾಯ್ ಮಾಡ್ತೀವಿ. ಎಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ, ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ಅಷ್ಟೇ, ಮದ್ವೆಗೆ ಹೋಗ್ಬೇಕಾದ್ರೂ ಅಷ್ಟೇ. ಇವರು ನಮ್ಮಣ್ಣ ಮತ್ತೆ ಅತ್ತಿಗೆ. ಗೋಕುಲ್ ಮತ್ತೆ ನಮ್ಮ ಅಣ್ಣನ ಮಗ ಇಬ್ರು ಫುಲ್ ಫೈಟಿಂಗ್ ಆಡೋಕೆ ಸ್ಟಾರ್ಟ್ ಆಗ್ಬಿಟ್ಟಿದ್ರು. ಜನ ಯಾರು ಇರ್ಲಿಲ್ವಲ್ಲ, ಸರಿ ಆಡ್ಲಿ ಬಿಡು ಅಂತ ಅನ್ಕೊಂಡೆ. 10 ಗಂಟೆ ಆಗಿತ್ತಲ್ವ, ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿದ್ರು. ಮತ್ತೆ ನಾನು ಮದ್ವೆ ಹುಡ್ಗ ಹುಡ್ಗಿನ ವಿಡಿಯೋ ಮಾಡಕ್ ಹೋಗ್ಲಿಲ್ಲ, ಯಾಕಂದ್ರೆ ಸುಮ್ಮನೆ ಬೇಡ, ವಿತೌಟ್ ಪರ್ಮಿಷನ್ ಸುಮ್ಮನೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು.
ಬೆಳಗ್ಗೆ ಮುಹೂರ್ತ ಮುಗಿಸ್ಕೊಂಡು ನಾವೆಲ್ಲ ಒಂದ್ ಸೈಡಲ್ಲಿ ಕುತ್ಕೊಂಡು ಚಿಟ್ಚಾಟ್ ಮಾಡ್ತಾ ಇದ್ವಿ. ಆವಾಗ ಮಾಡಿದಂಥ ವಿಡಿಯೋ ಇದು. ಗೋಕುಲ್ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗ್ಬಿಟ್ಟಿತ್ತು. ಅವನಿಗೆ ಏನು ಡೈಜೆಷನ್ ಆಗ್ತಾ ಇರ್ಲಿಲ್ಲ. ಬರೀ ಕರ್ಡ್ ರೈಸು ORS ಕುಡ್ಕೊಂಡಿದ್ದ. ಅದಕ್ಕೆ ಸೈಲೆಂಟಾಗಿ ಒಂದ್ ಕಡೆ ಕೂತ್ಕೊಂಡ್ಬಿಟ್ಟಿದ್ದಾನೆ ನೋಡಿ. ನನಗೂ ಸಹ ಹೆಲ್ತ್ ಅಪ್ಸೆಟ್ ಆಗಿತ್ತು. ನನಗೂ ತುಂಬ ಟಯರ್ಡ್ ಆಗಿ ಏನು ಸಹ ನನಗೂ ಡೈಜೆಷನ್ ಆಗ್ತಾ ಇರ್ಲಿಲ್ಲ. ನಾನು ಕರ್ಡ್ ರೈಸ್ ತಿನ್ಕೊಂಡೇ ಇದ್ದೆ. ಹೇಳ್ಬೇಕು ಅಂತ ಅಂದ್ರೆ ಗೋಕುಲ್ಗಿಂತ ಟಯರ್ಡ್ ಆಗ್ಬಿಟ್ಟಿದ್ದೆ ನಾನು. ಹೇಳ್ಬೇಕು ಅಂದ್ರೆ ಬ್ಯಾಂಗ್ಳೂರೇ ಎಷ್ಟೋ ಬೆಟರ್ ಅನ್ಸುತ್ತೆ. ಹೊರಗಡೆ ಹೋದ್ರೆ ತುಂಬಾ ಹೀಟು, ತುಂಬಾ ಶೆಕೆ ಅನ್ಸತ್ತೆ. ಏನು ತಿನ್ನೋಕ್ಕಾಗಲ್ಲ, ಏನ್ ಕುಡಿದ್ರು ಸಮಾಧಾನ ಆಗಲ್ಲ. ಆ ರೀತಿ ಒಂಥರ ಹೇಗಂತ ಹೇಳೋದಕ್ಕೆ ಆಗಲ್ಲ, ಆ ರೀತಿ ಆಗ್ತಾ ಇತ್ತು. ನೋಡಿ ನನ್ ಮಗ ಹೇಗ್ ಹಿಂಸೆ ಮಾಡ್ತಾ ಇದ್ದಾನೆ ನನ್ ಮಗ್ಳಿಗೆ ಅಂತ. ಯಾವಾಗ್ಲೂ ಕಿತಾಪತಿ ಮಾಡ್ತಾನೆ. ನೀವು ನೋಡಿಲ್ಲ ಅಲ್ವಾ ಅವ್ನ್ ಹೇಗ್ ಕಿತಾಪತಿ ಮಾಡ್ತಾನೆ ಅಮೂಲ್ಗೆ ಅಂತ ಹೇಳ್ಬಿಟ್ಟು. ನೋಡಿ ವಿಡಿಯೋದಲ್ಲಿ ಸಿಗತ್ತೆ ನಿಮ್ಗೆ. ಯಾಕಂದ್ರೆ ಕುತ್ಕೊಂಡಿದ್ದಾನಲ್ವಾ ಸುಮ್ನೆ, ಅವಳನ್ನ ನೋಡ್ಕೊಂಡು ಸುಮ್ನೆ ಕುತ್ಕೊಳ್ಳಲ್ಲ ಅವ್ನು, ಏನಾದ್ರೂ ಒಂದ್ ಮಾಡ್ತಾ ಇರ್ತಾನೆ ಅವಳಿಗೆ. ನಾನ್ ಹಂಗೂ ಹೇಳ್ತಾನೆ ಇದ್ದೀನಿ, ಗೋಕುಲ್ ಗೋಕುಲ್ ಸುಮ್ನೆ ಇರುಮ ಇರುಮ ಅಂತ. ಆದ್ರೂನು ನೋಡಿ ಹೆಂಗ್ ಕಿತಾಪತಿ ಮಾಡ್ತಾನೆ. ಅದು ಪುಟ್ಟ ಪಾಪು ಅಂತಾನೆ ಅವನು ಟ್ರೀಟ್ ಮಾಡೋದಿಲ್ಲ, ಏನೋ ಅವ್ನ್ ಏಜ್ ಗ್ರೂಪ್ ಅನ್ನೋ ತರ ಟ್ರೀಟ್ ಮಾಡ್ತಾ ಇರ್ತಾನೆ ಯಾವಾಗ್ಲೂ ಅವಳನ್ನ. ಅಮ್ಮನ್ನ ಎಲ್ಲರೂ ಆಟ ಆಡಿಸ್ತಾ ಇದ್ರು. ನನ್ನ ತಮ್ಮ, ನನ್ನ ತಂಗಿ ಮತ್ತೆ ನನ್ನ ಕಸಿನ್ ಬ್ರದರ್ ಎಲ್ಲರೂ ಕೂತ್ಕೊಂಡು ಅವಳನ್ನ ಮಾತಾಡ್ಸಕ್ ಟ್ರೈ ಮಾಡ್ತಾ ಇದ್ರು. ಏನೇನೋ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದಾಳೆ ಅವಳುನು. ಆ ಹ್ಞೂ ಅಂತ ಇರ್ತಾಳೆ, ಏನ್ ಹೇಳಿದ್ರು ಅದಕ್ಕೆ ಆನ್ಸರ್ ಬ್ಯಾಕ್ ಆನ್ಸರ್ ಮಾಡ್ತಾ ಇರ್ತಾಳೆ ಅವಳು. ನೋಡಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ಅವಳಂತೂ. ಎಲ್ಲಾರ್ನು ನೋಡಿ ಅವ್ರು ಮಾತಾಡೋದು, ಮತ್ತೆ ಆ ಚೇರ್ ಮೇಲೆ ನಿಂತ್ಕೊಂಡು ಅವಳದೇ ಚೇರ್ ಆಗ್ಬಿಟ್ಟಿತ್ತು ಅದು. ನಾವು ಮದ್ವೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಬ್ಯಾಂಗ್ಳೂರ್ ಕಡೆ ಹೊರಟ್ವಿ. ಅಮ್ಮಗೆ ಆಲ್ಮೋಸ್ಟ್ ನಿದ್ದೆ ಬಂದ್ಬಿಟ್ಟಿತ್ತು. ತುಂಬಾ ಎಂಜಾಯ್ ಮಾಡಿದ್ವಿ. ಆದ್ರೆ ಯಾಕೋ ಹೀಟ್ ತಡೆಯೋದಿಕ್ಕಾಗ್ಲಿಲ್ಲ. ನೀವೇನಾದ್ರೂ ಹೊರಗಡೆ ಹೋಗೋದಕ್ಕೆ ಅಂತ ಪ್ಲಾನ್ ಮಾಡ್ತಿದ್ರೆ ಒಂದೆರಡು ದಿನ 3 ದಿನ ಆ ಥರ ಸ್ವಲ್ಪ ನೋಡ್ಕೊಂಡು ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ತುಂಬಾ ಬಿಸಿಲಿದೆ ಹೊರಗಡೆ. ನೆಕ್ಸ್ಟ್ ಡೇ ಆ್ಯಸ್ ಯೂಶುವಲ್ ನಮ್ಮ ಡೇ ಸ್ಟಾರ್ಟ್ ಆಯಿತು. ಅಮ್ಮು ರಾತ್ರಿ ಎಲ್ಲ ನಿದ್ರೆ ಮಾಡಿ ಕಂಫರ್ಟಬಲ್ ಆದ್ಲು. ಅದಾದ ನಂತರ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅವಳಿಗೆ ಮಲ್ಟಿಗ್ರೇನ್ ಸರಿ ಮಾಡಿಕೊಟ್ಟೆ. ಮತ್ತು ನಾನು ಲಂಚ್ಗೆ ಇವತ್ತು ನಾನು ಕ್ಯಾಬೇಜ್ ಕೊಡೋಣ ಅಂತ ಹೇಳಿ ಲಂಚ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಪುಟಾಣಿ ಗ್ಲಾಸ್ ತೊಗೊಂಡಿದ್ದೀನಿ, ನೋಡಿದ್ರಲ್ಲ. ಈ ಗ್ಲಾಸ್ ಅಳತೆಯಲ್ಲಿ ನಾನೀಗ ಬೇಳೆಕಾಳುಗಳನ್ನ ತೊಗೊಳ್ತಾ ಇದ್ದೀನಿ. 1 ಗ್ಲಾಸಷ್ಟು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಮತ್ತು ಅದೇ ಗ್ಲಾಸ್ ಅಳತೆಯಲ್ಲಿ ನಾನೀಗ ಹೆಸರು ಬೇಳೆನ ತೊಗೊಳ್ತಾ ಇದ್ದೀನಿ. ಇದನ್ನೆಲ್ಲ ನಾನು ಚೆನ್ನಾಗಿ ನೀಟಾಗಿ ವಾಶ್ ಮಾಡಿಬಿಟ್ಟು 1 ಗ್ಲಾಸ್ ಅಷ್ಟು ನೀರು ಹಾಕಿ, ಒಂದು ದೊಡ್ಡ ಗ್ಲಾಸ್ ಅಷ್ಟು ನೀರು ಹಾಕಿ ಇದನ್ನು ನಾನು ಬೇಯೋದಕ್ಕೆ ಇಡ್ತೀನಿ ಈಗ.
ನಾನಿಲ್ಲಿ ಒಂದು ಅರ್ಧ ಕ್ಯಾಬೇಜ್ನ ತೊಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನು ಒಂದ್ಸರಿ ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಏನಾದರೂ ಹುಳಗಳಿದ್ರೆ ಹೋಗಲಿ ಅಂತ ಹೇಳಿಬಿಟ್ಟು ನಾನು ಒಂದ್ಸರಿ ವಾಶ್ ಮಾಡ್ತಾ ಇದ್ದೀನಿ. ಇದು ವಾಶ್ ಮಾಡಿದ ನಂತರ ನಾನು ಬೇಯ್ತಾ ಇರುವಂಥ ಬೇಳೆಗೆ ಇದನ್ನು ಸೇರಿಸ್ಕೊಳ್ತೀನಿ. ನಾನು ತೊಗೊಂಡಿರೋ ಬೇಳೆ ಅಳತೆಗೆ ಅರ್ಧ ಕ್ಯಾಬೇಜ್ ಸಾಕಾಗತ್ತೆ. ತುಂಬ ದೊಡ್ಡದಿತ್ತಲ್ವ ಕ್ಯಾಬೇಜು, ಅದಕ್ಕೆ ನಾನು ಒಂದು ಅರ್ಧ ಕ್ಯಾಬೇಜ್ ತೊಗೊಂಡಿದ್ದೀನಿ ಇಲ್ಲಿ. ಇದನ್ನು ನೀಟಾಗಿ ವಾಶ್ ಮಾಡಾದ್ಮೇಲೆ ಇದು ಸೊಪ್ಪು ಸೋರು ಹಾಕೋದು, ಇದನ್ನು ಇಟ್ಕೊಂಡು ನಾನು ಇದನ್ನೆಲ್ಲ ಸೋರು ಹಾಕ್ತಾ ಇದ್ದೀನಿ. ಯಾಕಂದರೆ ಅದರಲ್ಲಿರೋ ನೀರೆಲ್ಲ ಹೋಗಲಿ ಅಂತ ಹೇಳಿ. ನಾವು ಮೊದಲಿಗೆ ಬೇಳೆಕಾಳುಗಳನ್ನ ಬೇಯಕ್ಕೆ ಇಟ್ಕೊಂಡ್ಬಿಡ್ಬೇಕು. ಯಾಕಂದರೆ ಈ ಕೋಸು, ಎಲೆಕೋಸು ಬೇಗ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಮೊದಲಿಗೆ ಬೇಳೆಕಾಳುಗಳನ್ನ ಬೇಯೋಕೆ ಇಟ್ಟಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ನೀವು ವಾಶ್ ಮಾಡಿಕೊಂಡು ಸೋಸ್ಕೊಂಡಿದ ನಂತರ ನಾನು ಇದನ್ನು ಕುಕ್ಕರ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬೇಳೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕೊಂಡು ಒಂದು ವಿಷಲ್ ಹಾಕೋಬೇಕಾಗತ್ತೆ ಅಷ್ಟೇ, ಜಾಸ್ತಿ ಬೇಡ, ಯಾಕಂದರೆ ತುಂಬ ಬೆಂದ್ಬಿಡತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ನಾನೀಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ನಾನು ಒಂದು ವಿಷಲ್ ಮಾಡ್ಕೊತೀನಿ. ಒಂದು ವಿಷಲ್ ಆದ ನಂತರ ಒಂದೆರಡು ನಿಮಿಷ ಬಿಟ್ಬಿಟ್ಟು ನಾನು ವಿಷಲ್ ತೆಗೆದು ಬಿಡ್ತೀನಿ. ಯಾಕೆ ಅಂತಂದರೆ ಹಾಗೆ ಬಿಟ್ಟರೆ ತುಂಬ ಮೆತ್ತಗಾಗ್ಬಿಡತ್ತೆ, ಅದಕ್ಕೋಸ್ಕರ. ನೋಡಿ, ಒಂದು ವಿಷಲ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ನಾನು 2 ನಿಮಿಷ ಬಿಟ್ಟು ನಾನು ವಿಷಲ್ನ ತೆಗೆದು ಇದನ್ನು ಮತ್ತೆ ನಾನು ಸೋಸ್ಕೊಳ್ತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಇದನ್ನು ನಾನು ಏನು ಮಾಡ್ತೀನಿ, ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಬೇಳೆಯಲ್ಲಿರೋ ರಸಗಳೆಲ್ಲ ಬಿಡಲಿ ಅಂತ ನಾನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ತೀನಿ ಇದನ್ನು. ನಾನೀಗ ಒಂದು ಸ್ಟ್ರೈನರ್ ತೊಗೊಂಡು ಈ ಬೇಳೆ ರಸನ ಸಪ್ರೇಟ್ ಮಾಡ್ಕೊಳ್ತೀನಿ. ಈ ಬೇಳೆ ರಸದಲ್ಲೇ ಅಮ್ಮಗೆ ಮಿಕ್ಸ್ ಮಾಡಿ ರೈಸ್ನ ತಿನ್ನಿಸೋದು. ನಾನು ಆಲ್ರೆಡಿ ಅವಳಿಗೆ ರೈಸ್ ಕೂಡ ಇಟ್ಬಿಟ್ಟಿದ್ದೆ ಇದ್ರ ಜೊತೆಗೇನೆ, ಬೇಗ ಆಗ್ಬಿಡ್ಲಿ ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟ್ರೈನರ್ ಇಟ್ಕೊಂಡು ಈ ರೀತಿ ಬೇಳೆ ರಸನ ಸಪ್ರೇಟ್ ಮಾಡ್ಕೊಳ್ಬೇಕಾಗತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಈ ರೀತಿಯಾಗಿ ಅಡುಗೆ ಮಾಡೋದು ಗೊತ್ತಿರುತ್ತೆ. ನಾವಿದ್ರಲ್ಲಿ ಬಸ್ಸಾರು ಮಾಡ್ಕೊಂಡು ತಿಂತೀವಿ, ಇಲ್ಲಾಂದ್ರೆ ಉಪ್ಸಾರು ಮಾಡ್ಕೊಂಡು ತಿಂತಾ ಇರ್ತೀವಿ. ಈ ರೀತಿಯಾದ ರಸದಲ್ಲಿ ಅಮ್ಮಗೆ ಇಲ್ಲ ಮಕ್ಕಳಿಗೆ ತಿನ್ನಿಸೋದ್ರಿಂದ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯಾದ ಆಹಾರಗಳನ್ನ, ಸೊಪ್ಪು ತರಕಾರಿಗಳನ್ನ ಮಕ್ಕಳಿಗೆ ಕೊಡಬೇಕಾಗತ್ತೆ. ನಾವು ಯಾವ ರೀತಿಯಾಗಿ ಆಹಾರ ತಗೋತೀವೋ ಅದೇ ರೀತಿಯಾಗಿ ಮಕ್ಳಿಗೂ ಕೊಡಬೇಕು ಅಂತ ನಾನು ಆಗಾಗ ಹೇಳ್ತಾನೆ ಇರ್ತೀನಿ ನನ್ನ ವೀಡಿಯೋಸಲ್ಲಿ. ಇದು ಸಹ ಹಾಗೆ, ನಾವು ತಗೊಳ್ಳೋ ಆಹಾರದಲ್ಲಿ ಸಪ್ಪೆ ರಸನ ಅವ್ರಿಗೆ ಕೊಡಬೇಕಾಗತ್ತೆ. ಸೊ ಆದ್ರಿಂದ ನಾನು ಸಪ್ಪೆ ರಸನ ತೆಗೆದಿಟ್ಕೊಳ್ತಾ ಇದ್ದೀನಿ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ಪಲ್ಯ ಆಗತ್ತೆ, ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ತೀನಿ, ಇದು ಪಲ್ಯ ಆಗತ್ತೆ. ಇದ್ರದ್ದು ಸ್ಟ್ರೈನ್ ಮಾಡ್ಕೊಂಡಿರೋ ವಾಟರು, ಬೇಳೆ ರಸನ ನಾನು ಅಮ್ಮಗೆ ರೈಸಲ್ಲಿ ಮಿಕ್ಸ್ ಮಾಡಿ ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಈ ರಸನ ನಾನು ಮಿಕ್ಸ್ ಮಾಡಿ ಕೊಡ್ತೀನಿ. ಆದರೂ ಈ ರಸನ ನಾನು ಸ್ವಲ್ಪ ಸಪ್ರೇಟ್ ಮಾಡ್ಕೊಳ್ತೀನಿ. ಹೇಗೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಈಗ ಅಮ್ಮಗೆ ರೈಸ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರೈಸ್ ಹಾಕೊಂಡು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ತೀನಿ. ನೋಡಿ, ಈ ಬೇಳೆ ರಸನ ಈಗ ತಿಳಿಯಾಗಿರತ್ತೆ, ತಿಳಿಯೆಲ್ಲ ಮೇಲೆ ಬಂದಿರತ್ತೆ, ಮತ್ತೆ ಗಟ್ಟಿ ಅಂಶ ಕೆಳಗಡೆ ಇರತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಆ ಮೇಲ್ಗಡೆ ಇರುವಂಥ ರಸನ ಬೇರೆ ಪಾತ್ರೆಗೆ ಸ್ವಲ್ಪ ಸಪ್ರೇಟ್ ಮಾಡ್ಕೊಳ್ತೀನಿ. ನೋಡಿ, ಇದಾದ ನಂತರ ಈ ಗಟ್ಟಿಯಾದಂಥ ಬೇಳೆ ರಸ ಸಿಗತ್ತೆ ನನಗೆ. ಈ ಬೇಳೆ ರಸದಲ್ಲಿ ನಾನು ಅವಳಿಗೆ ಇವತ್ತು ರೈಸಲ್ಲಿ ಮಿಕ್ಸ್ ಮಾಡಿ ತಿನ್ನಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಅವಳಿಗೆ ಬೇಳೆ ರಸ, ಕ್ಯಾಬೇಜ್ ರಸ ಎಲ್ಲನೂ ಸಿಗತ್ತೆ. ಈಗ ನಾವು ಕ್ಯಾಬೇಜ್ ತಿನ್ಸಕ್ ಹೋದ್ರೆ ಮಗು ತಿನ್ನೋದಿಲ್ಲ ಅಲ್ವಾ, ಅವಳಿಗೆ ಅಂದ್ರೆ ಅಷ್ಟು ಏಜ್ ಆಗಿಲ್ಲ ತಿನ್ನೋಷ್ಟು. ಈ ರೀತಿಯಾಗಿ ಅದರ ರಸ ತಿನ್ಸೋದ್ರಿಂದ ಅದ್ರದ್ದು ಒಂದು ಅಂಶ ಕೂಡ ಅವಳಿಗೆ ಸಿಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಅದಕ್ಕೆ ನಾನು ಈ ರೀತಿಯಾಗಿ ಮಾಡ್ಕೊಡ್ತೀನಿ. ಈ ಬೇಳೆ ರಸನ ಅನ್ನ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ಅಮ್ಮಗೆ ಕೊಡ್ತೀನಿ. ಅದರಿಂದ ತುಂಬ ಹೆಲ್ದಿ ಆಗಿರತ್ತೆ, ಮತ್ತು ಅಮ್ಮು ಕೂಡ ತುಂಬ ಇಷ್ಟಪಟ್ಕೊಂಡು ತಿಂತಾಳೆ ಇದನ್ನು. ನಾನು ಈ ರೀತಿಯಾಗಿ ಸಪ್ಪೆ ರಸಗಳನ್ನೆಲ್ಲ ತುಂಬ ರೂಢಿ ಮಾಡಿಬಿಟ್ಟಿದ್ದೀನಿ ಅವಳಿಗೆ 9 ಮಂತ್ಸಿಂದನೂ. ನಾವು 2 ಡೇಸ್ ಮದುವೆ ಮುಗಿಸ್ಕೊಂಡು ಬಂದಮೇಲೆ ಜರ್ನಿ ಎಲ್ಲ ಮಾಡಿ ಅವಳಿಗೂ ಟಯರ್ಡ್ ಆಗಿರುತ್ತೆ, ಮತ್ತು ತುಂಬ ಈ ಗಟ್ಟಿ ಅಂಶನ ಕೊಡಬಾರ್ದು ಅಂತ ಹೇಳಿ ಈ ರೀತಿ ರಸ ಮಾಡಿಬಿಟ್ಟು ತಿನ್ನಿಸ್ತಾ ಇದ್ದೀನಿ ಇವತ್ತು ಅವಳಿಗೆ. ತುಂಬ ಇಷ್ಟಪಟ್ಕೊಂಡು ತಿಂತಾಳೆ. ನಾನು ಮಾಡೋ ಯಾವುದೇ ಅಡುಗೆಗಳಾದರೂ ಸಹ ಅವಳಿಗೆ ತುಂಬ ಇಷ್ಟ ಆಗತ್ತೆ. ನಾನು ನನ್ನ ಮಗನಿಗೂ ಸಹ ಇದೇ ರೀತಿಯಾಗಿ ಕೊಟ್ಟಿದ್ದು, ಇವಳಿಗೂ ಸಹ ಇದೇ ರೀತಿಯಾಗಿ ಕೊಡ್ತಾ ಇದ್ದೀನಿ.
ನೀವು ಸಹ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಯಾವುದಾದ್ರೂ ಮಕ್ಕಳು ತಿನ್ನೋದಿಲ್ಲ ಅಂತ ಹಠ ಮಾಡ್ತಿದ್ರೆ ಈ ರೀತಿಯಾದ ಬೇಳೆ ರಸಗಳನ್ನ ಕೊಡಿ. ಸ್ಟಾರ್ಟಿಂಗಲ್ಲಿ ಅವರು ಬೇಳೆನ ತಿನ್ನೋಕೆ ಇಷ್ಟಪಡಲಿಲ್ಲ, ಈ ಥರ ಪಪ್ಪು ರೈಸು, ಬೇಳೆ ದಾಲ್ ರೈಸ್ ತಿನ್ನೋದಕ್ಕೆ ಇಷ್ಟಪಡಲಿಲ್ಲ ಅಂತ ಹೇಳಿದ್ರೆ ಈ ರೀತಿಯಾಗಿ ರಸದಲ್ಲಿ ಕೊಡಿ, ಇಷ್ಟಪಡ್ತಾರೆ. ಅದಾದ ನಂತರ ನೀವು ದಾಲ್ ಪಪ್ಪು ಆ ಥರದ್ದೆಲ್ಲ ಮಾಡಿಕೊಡಿ, ಇಷ್ಟಪಟ್ಕೊಂಡು ತಿಂತಾರೆ. ಯಾಕಂದರೆ ಇದು ಟೇಸ್ಟ್ ಹಿಡ್ದಿರ್ತಾರಲ್ಲ ಅವರು, ಮತ್ತು ಅದನ್ನು ದಾಲ್ ಪಪ್ಪು ಅದನ್ನೆಲ್ಲ ಮಿಕ್ಸ್ ಮಾಡಿದಾಗ ಬೇಡ ಅಂತ ಹೇಳೋದಿಲ್ಲ. ಅಮ್ಮು ಡೈನೋಸರ್ಸ್ ಜೊತೆ ಆಟ ಆಡ್ತಿದ್ದಾಳೆ ನೋಡಿ. ನನ್ನ ಮಗ ಫುಲ್ ಅವನ ಹತ್ರ ಇರೋ ಡೈನೋಸರ್ಸ್ ಎಲ್ಲ ಕೊಟ್ಬಿಟ್ಟಿದ್ದಾನೆ ಅಮ್ಮುಗೆ ಆಟ ಆಡ್ಲಿ ಅಂತ. ಯೂಶಲಿ ಅವನ ಆಟ ಸಾಮಾನು ಯಾವುದು ಕೊಡೋದಿಲ್ಲ ಅವನು, ಆದ್ರೂ ಕೊಟ್ಟಿದ್ದಾನೆ ಆಟ ಆಡ್ಲಿ ಅಂತ ಹೇಳ್ಬಿಟ್ಟು. ನನಗೂ ಸ್ವಲ್ಪ ಯೂಸ್ ಆಯಿತು ಅಮ್ಮಗೆ ತಿನ್ಸೋದಕ್ಕೆ. ಅವಳು ಆಟ ಆಡ್ತಿರ್ಬೇಕಾದ್ರೆ ಈಸಿಯಾಗಿ ತಿನ್ಕೊಂಡ್ಬಿಡ್ತಾಳೆ. ಅದಕ್ಕೋಸ್ಕರ ನಾನು ಯಾವುದಾದ್ರೂ ಆಟ ಸಾಮಾನುಗಳನ್ನ ಹುಡುಕಿ ಹುಡುಕಿ ಕೊಡ್ತೀನಿ. ಆದರೆ ಈ ಸಾರಿ ನನ್ನ ಮಗನೇ ಅವ್ನು ಡೈನೋಸರ್ಸ್ ಎಲ್ಲ ಕೊಟ್ಟಿದ್ದ ಆಟ ಆಡೋದಕ್ಕೆ ಅಂತ. ಅಮ್ಮಗೆ ನಾನು 9 ತಿಂಗಳಿಂದಾನೇ ಈ ರೀತಿಯಾದ ಅಡುಗೆಗಳನ್ನ ತಿನ್ನಿಸೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ಅವಳು ಇವಾಗ ಯಾವುದೇ ರೀತಿಯಾಗಿ ಹಠ ಮಾಡೋದಿಲ್ಲ, ಎಲ್ಲದ್ರದ್ದು ಟೇಸ್ಟ್ ಅವಳಿಗೆ ಇಷ್ಟ ಆಗತ್ತೆ. ಆದರೆ ತಿನ್ನಿಸ್ಬೇಕಾದ್ರೆ ದಿನ ಡಿಫ್ರೆಂಟ್ ಆಗಿರಬೇಕು. ಅಂದರೆ ಇವತ್ತು ತಿನ್ನಿಸಿದ್ದು ನಾಳೆ ಅದೇ ರೀತಿಯಾಗಿರಬಾರ್ದು, ಟೇಸ್ಟು ಡಿಫ್ರೆಂಟ್ ಆಗಿರಬೇಕು. ಸೊ ಆ ರೀತಿಯಾಗಿ ಮಾಡಿಕೊಟ್ರೆ ನನ್ನ ಮಗಳು ಚೆನ್ನಾಗಿ ತಿನ್ಕೊತಾಳೆ. ಒಂದೇ ರೀತಿಯಾದ ಆದರೆ ತಿನ್ನೋದಿಲ್ಲ ಅವಳು. ಸೊ ಅದನ್ನು ಯೋಚನೆ ಮಾಡಿ ಮಾಡಿ ನಾನು ಅವಳಿಗೆ ಲಂಚ್ ಆಗಲಿ ಡಿನ್ನರ್ ಆಗಲಿ ಪ್ರಿಪೇರ್ ಮಾಡಿ ಕೊಡ್ತೀನಿ. ಇವತ್ತು ಮಾಡಿರೋ ಅಡುಗೆ ಅವಳಿಗೆ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಏನು ಹಠ ಮಾಡ್ದಿರ ತಿನ್ಕೊಂಡ್ಲು. ನೀವು ಸಹ ಮಾಡಿಕೊಡಿ. ಮತ್ತು ಒಂದು ವರ್ಷದೊಳಗಡೆ ಎಲ್ಲ ರೀತಿಯಾದ ಅಡುಗೆಗಳನ್ನ ಮಕ್ಕಳಿಗೆ ಇಂಟ್ರೊಡ್ಯೂಸ್ ಮಾಡಬೇಕು, ಆ ರೀತಿಯಾಗಿ ಮಾಡಿಕೊಡಿ. ಇದಾದ ನಂತರ ನಾನು ಸಪ್ಪೆ ಸಾಂಬಾರು ಬೇಳೆ ರಸ ಮಿಕ್ಕಿತ್ತಲ್ವ ಸಪ್ರೇಟ್ ಮಾಡ್ಕೊಂಡಿರೋದು, ಅದಕ್ಕೆ ನಾನಿಲ್ಲಿ ಟೊಮೆಟೊ ರಸಂ ಥರ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಹಾಕ್ಕೊಂಡಿದ್ದೀನಿ, 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಫ್ರೈ ಮಾಡ್ಕೊಂಡಿರೋ ಜೀರಿಗೆ ಮೆಣಸನ್ನು ನಾನೀಗ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ತೀನಿ. ನೋಡಿ, ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡಿದ ನಂತರ ಇದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಹಿಡಿಯಾಗುವಷ್ಟು ತೆಂಗಿನಕಾಯಿನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಾಗುವಷ್ಟು ಈರುಳ್ಳಿ ಮತ್ತು 4ರಿಂದ 5 ಒಣ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಒಂದೇ ಒಂದು ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ಇದಿಷ್ಟು ಹಾಕ್ಕೊಂಡು ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಇದಾದ ನಂತರ ನಾನು ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಮತ್ತು ಪಕ್ಕ ಸ್ಟೌವಲ್ಲಿ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಅದಕ್ಕೂ ಸಹ ಒಗ್ಗರಣೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಎರಡು ಒಟ್ಟೊಟ್ಟಿಗೆ ಆಗಬೇಕಲ್ವ, ಅದಕ್ಕೋಸ್ಕರ. ಈ ಒಗ್ಗರಣೆ ಮಾಡ್ಕೊಂಡಿರುವಂಥದ್ದಕ್ಕೆ ನಾನೀಗ ರುಬ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಜಾಸ್ತಿ ಏನು ಮಸಾಲೆ ಇರೋದಿಲ್ಲ, ಒಂಥರ ಟೊಮೆಟೊ ರಸಮ್ ಥರ ಇರುತ್ತೆ, ಟೊಮೆಟೊ ಬೇಳೆ ರಸಮ್ ಥರ ತುಂಬ ಚೆನ್ನಾಗಿರತ್ತೆ. ಒಂದು ಸಾರಿ ಟ್ರೈ ಮಾಡಬೇಕು ನೀವು ಇದನ್ನು.
ಮತ್ತು ಈ ಕಡೆ ನಾನು ಪಲ್ಯಕ್ಕೋಸ್ಕರ ಒಗ್ಗರಣೆ ಮಾಡ್ತಿದ್ನಲ್ಲ, ಅದು ಸಹ ಚೆನ್ನಾಗಿ ಈರುಳ್ಳಿ ಕಟ್ ಚೆನ್ನಾಗಿ ಬೆಂದಿತ್ತು. ಈಗ ನಾನು ಪಲ್ಯನ ಇದ್ರೊಳಗಡೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಪಲ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ನೋಡಿ, ಈಗ ಚೆನ್ನಾಗಿ ಎಲ್ಲನೂ ಸೇರಿಸ್ಕೊಂಡು ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಯಿಸೋಕೆ ಹೋಗಬೇಡಿ, ಅದು ಆಲ್ರೆಡಿ ಬೆಂದಿರತ್ತೆ ಪಲ್ಯ. ನಾವು ಜಸ್ಟ್ ಒಗ್ಗರಣೆ ಕೊಟ್ಕೋಬೇಕು ಅಷ್ಟೇ. ಪಲ್ಯ ರೆಡಿ ಆಗೋಯ್ತು. ತುಂಬ ಚೆನ್ನಾಗಿರತ್ತೆ ಅದು. ಈ ಸಾಂಬಾರು ಜೊತೆ ಅಂತೂ ತುಂಬ ರುಚಿಯಾಗಿರತ್ತೆ. ಯಾರಿಗಾದ್ರೂ ಮಾಡೋಕ್ಕೆ ಬರಲ್ಲ ಅಂತ ಅಂದರೆ ನೋಡಿಕೊಂಡು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಮತ್ತು ಈ ಕಡೆ ಮಸಾಲೆ ಬೇಯ್ತಾ ಇತ್ತು, ಇದು ಬೆಂದಿದ್ದಾಗಿದೆ. ಇದಾದ ನಂತರ ನಾನು ಇದಕ್ಕೆ ಬೇಳೆ ರಸನ ಸೇರಿಸ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ತುಂಬಾ ಚೆನ್ನಾಗಿರತ್ತೆ. ಈಗ ನಾನು ಬೇಳೆ ರಸನ ಇದ್ರ ಜೊತೆಗೆ ಸೇರಿಸ್ಕೊಳ್ತೀನಿ. ಇದನ್ನು ಅವಾಗವಾಗ ವಾರಕ್ಕೆ ಒಂದ್ಸಾರಿ ಅಂತೂ ನಾನು ಖಂಡಿತವಾಗ್ಲೂ ಮಾಡ್ಕೊಂಡು ತಿಂತಾ ಇರ್ತೀನಿ. ಇದನ್ನು ನಾವು ಬಸ್ಸಾರು ಅಂತ ಹೇಳ್ತೀವಿ. ಗೊತ್ತಿಲ್ಲದೆ ಇರೋರು ಖಂಡಿತವಾಗ್ಲೂ ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಇದು ಒಂದು ಕುದಿ ಬಂದರೆ ಆಯಿತು, ಜಾಸ್ತಿ ಏನು ಬೇಯಿಸೋದು ಬೇಡ. ನಾವು ಆಲ್ರೆಡಿ ಮಸಾಲೆನ ಬೇಯಿಸಿದ್ದೀವಿ ಅಲ್ವಾ. ಇದಕ್ಕೊಂಚೂರು ನಾನು ಹುಣಸೆಹಣ್ಣು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿದಿರೋದನ್ನು ಹಾಕ್ಕೊಳ್ತೀನಿ. ನೋಡಿ, ಕುದಿ ಬರ್ತಾ ಇದೆ, ಇಷ್ಟೇ ಸಾಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟೌವ್ನ ಆಫ್ ಮಾಡಿಬಿಡಿ. ನಮಗೆ ಬೇಳೆ ರಸಂ ಥರ ಇದು ಬಸ್ಸಾರು ಅಂತ ಹೇಳ್ತೀವಿ ನಾವು, ಇದು ರೆಡಿ ಆಗಿಬಿಡತ್ತೆ. ತುಂಬ ಜನಕ್ಕೆ ನಿಮಗೂ ಸಹ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ತುಂಬ ಬೇಸಿಕ್ ಅಡುಗೆಗಳು ಯಾರಿಗಾದ್ರೂ ಗೊತ್ತಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನನ್ನ ವೀಡಿಯೋಸ್ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನನಗಿದೆಲ್ಲ ಸರಿಯಾಗಿ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ನನಗೆ ನಮ್ಮಮ್ಮನೇ ಹೇಳ್ಕೊಟ್ಟಿರೋದು ಇದನ್ನೆಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಪೆಪ್ಪರ್ ಮತ್ತು ಜೀರಿಗೆ ಹುರಿದಿರ್ತೀವಲ್ಲ, ಹುರಿದು ಹಾಕಿರ್ತೀವಲ್ಲ, ತುಂಬ ಟೇಸ್ಟಿಯಾಗಿರತ್ತೆ. ಸೇಮ್ ರಸಮ್ ಥರನೇ ಇರುತ್ತೆ, ರಸಮ್ ಟೇಸ್ಟೇ ಕೊಡ್ತಾ ಇರುತ್ತೆ ಇದು. ಇದು ಮುದ್ದೆ ಜೊತೆಗೆ ರೈಸ್ ಜೊತೆಗೆ ತುಂಬ ಚೆನ್ನಾಗಿರತ್ತೆ. ಜೊತೆಯಲ್ಲಿ ಪಲ್ಯ ನೆಂಚ್ಕೊಂಡು ತಿಂದ್ರಂತೂ ತುಂಬ ಸೂಪರಾಗಿರತ್ತೆ. ನೀವು ಸಹ ಗೊತ್ತಿಲ್ಲ ಅಂತ ಅಂದರೆ ಮಾಡ್ಕೊಂಡು ತಿನ್ನಿ. ಮತ್ತು ಮಗುಗೆ ಯಾವ ರೀತಿಯಾಗಿ ಮಾಡಿಕೊಡ್ಬೇಕು ಅಂತ ನಾನು ಆಲ್ರೆಡಿ ತೋರಿಸಿದ್ನಲ್ವ, ಆ ರೀತಿಯಾಗಿ ಮಾಡಿಕೊಡಿ. ಇಬ್ರಿಗೂ ಜೊತೆ ಜೊತೆಲೇ ಅಡುಗೆ ಆಗೋಗ್ಬಿಡತ್ತೆ. ನೋಡಿ, ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡು ಬಂದೆ. ನನಗಂತೂ ತುಂಬ ಹೊಟ್ಟೆ ಹಸಿ ಆಗ್ತಾಯಿತ್ತು. ನನಗೆ ಅಮ್ಮಗೆ ತಿನ್ನಿಸಿದ ತಕ್ಷಣ ಮತ್ತು ನಾನು ತಿನ್ಬಿಡ್ತೀನಿ, ಮತ್ತು ಗೋಕುಲ್ಗೆ ಆಮೇಲೆ ತಿನ್ನಿಸ್ತೀನಿ ನಾನು. ಯಾಕಂದರೆ ಅಡುಗೆ ಎಲ್ಲ ಮಾಡಿರ್ತೀನಲ್ವ, ತುಂಬ ಟಯರ್ಡ್ ಆಗ್ತಾ ಇರುತ್ತೆ ನನಗೆ. ನೋಡಿ, ಈ ರೀತಿಯಾಗಿ ಮಾಡ್ಕೊತೀನಿ. ಇದಕ್ಕೆ 1-2 ಸ್ಪೂನ್ ತುಪ್ಪ ಹಾಕ್ಕೊತೀನಿ, ತುಂಬ ಚೆನ್ನಾಗಿರತ್ತೆ. ತುಪ್ಪನ ಅವಾಯ್ಡ್ ಮಾಡಿಬಿಡಿ, ದಪ್ಪ ಆಗಿಬಿಡ್ತೀನಿ ಅಂತ ಹೇಳಿಬಿಟ್ಟು. ನಿಮಗೂ ಒಳ್ಳೆಯದು ಮತ್ತು ಮಗುಗೂ ತುಂಬಾ ಒಳ್ಳೆಯದು. ಹಾಕ್ಕೊಂಡು ಚೆನ್ನಾಗಿ ತಿನ್ನಿ, ತುಂಬ ಟೇಸ್ಟಿಯಾಗಿರತ್ತೆ. ನೋಡಿ, ಇದು ನನ್ನ ಫುಡ್ಡು, ಅಮ್ಮು ಫುಡ್ಡು ಯಾವ ರೀತಿಯಾಗಿ ತಯಾರಿಸಿದೆ ಅಂತ ಅಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ.
ಮತ್ತು ಅಮ್ముಗೆ ನೈಟಲ್ಲಿ ಏನು ತಿನ್ನಿಸ್ತೀರಾ ಅಂತ ಕೇಳ್ತಿರ್ತೀರಾ ಅಲ್ವಾ, ಇದು ನೋಡಿ ಅಮ್ಮ ಕೊಟ್ಟು ಕಳಿಸಿರೋದು. ಸೊಪ್ಪು ಕಾಳನ್ನ ಕೊಟ್ಟು ಕಳಿಸಿದ್ದಾರೆ, ಮತ್ತು ಸೊಪ್ಪು ಕಾಳ್ದು ರಸ ಕೊಟ್ಟು ಕಳಿಸಿದ್ರು. ಅದರಲ್ಲಿ ನಾನು ಅಮ್ముಗೆ ತಿನ್ನಿಸ್ದೆ, ಬೇರೆ ಏನೂ ಮಾಡಿರಲಿಲ್ಲ. ನೋಡಿ ಅಮ್ಮಗೆ ಅದನ್ನು ರೈಸ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಮ್ಮು ನೈಟಲ್ಲಿ ಜಾಸ್ತಿ ತಿನ್ನೋದಿಲ್ಲ, ಸ್ವಲ್ಪನೇ ತಿನ್ನೋದು. ನಾನು ಮಿಕ್ಸ್ ಮಾಡಿರೋದ್ರಲ್ಲಿ ಅರ್ಧ ತಿನ್ಬೋದು ಅಷ್ಟೇ, ಜಾಸ್ತಿ ತಿನ್ನೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಸಾಯಂಕಾಲ ಅವಳಿಗೆ ಫ್ರೂಟ್ಸ್ ಎಲ್ಲ ತಿನ್ನಿಸಿರ್ತೀನಲ್ವ, ಅದಕ್ಕೋಸ್ಕರ ಅವಳು ನೈಟಲ್ಲಿ ಸ್ವಲ್ಪ ಕಡಿಮೆನೇ ಊಟ ಮಾಡ್ತಾಳೆ. ಈ ರೀತಿಯಾಗಿ ಇವತ್ತಿನ ದಿನ ಮುಗೀತು ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.